ಬಾರಿ ಮೋಕೆದ ಎರು ಕಂಬಳ ಕ್ಷೇತ್ರದ ಒಂದು ವಿಜೃಂಭಿಸಿದ ಬಹುಮಾನ ಕೊಂಡಂಚಿನ ಸಾಧಕೆ ಚೆನ್ನಾಗಿ ಈ ಪೊರ್ತುಡು ಅರ್ಪಣೆ ಮಲ್ಪುಂಚಿನ ಗೌರವದ ಮಾನಾದಿಗೆ. ಕಂಬಳದ ಕರೆಕ್ಟ್ ಬಲ್ಪದ ಬೂರುಟು ರಾರಾಜಿಸಾದ ಬತ್ತರಂಚಿನ ಕಂಬಳದ ಛಲವಂತ ಧೀರೆ, ಛಲವಂತರ ಓಟಗಾರೆ ಚೆನ್ನಗೆ ಅರ್ಪಣೆ ಮಲ್ಪುನಂಚಿನ ಗೌರವದ ಸನ್ಮಾನ. ಪ್ರತಿ ವಿಭಾಗಗಳ ಭಾಗವಹಿಸುವ ಸಮರ್ಥ ಓಟಗಾರರಿದ್ದ ನಾವು ಕೊಳಚೂರು ಕೊಂಡೊಟ್ಟದ ಚೆನ್ನೆ ಸುಕುಮಾರ್ ಶೆಟ್ಟನ ಅತ್ಯಂತ ಪ್ರೀತಿಯ ಭಾರಿ ಮೋಕೆದ ಇರುವಾಗ ನನ್ನ ಮನೆತನಗೆ ಒಂದು ಬಾರಿ ಮಲ್ಲ ಕುದುರೆ ಕೊಣತು ಕೊಟ್ಟಿನ ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ಟನ ಚೆನ್ನಗೆ ಅರ್ಪಣೆ ಮಲ್ಪುನಂಚಿನ ಗೌರವದ ಸನ್ಮಾನ. ಕೊಂಡೊಟ್ಟದ ಚೆನ್ನಗೆ ಅರ್ಪಣೆ ಮಲ್ಪುನಂಚಿನ ತಮ್ಮನ ಬಲ್ಮನ. ಕಂಬಳ ಕ್ಷೇತ್ರದ ಕಂಬಳ ಜಗತ್ತದ ಕಂಬಳ ಸಾಮ್ರಾಟ್ ಕೊಂಡೊಟ್ಟದ ಚೆನ್ನಗೆ ಸನ್ಮಾನ ಈ ಪಿಲಾರುದ ಮಂಡಳಿಗೆ. ಮುತಾಲಿಕೆ ನಡಪುನಂಚಿನ 5ನೇ ವರ್ಷದ ಈ ಕೆಸಡ ಒಂಜಿ ದಿನದ ಕಾರ್ಯಕ್ರಮಡೆ ಚೆನ್ನಗೆ ತಮ್ಮನದ ಓಲೆ, ನೆಂಪುದ ಕಾಣಿಕೆ, ನೆತ್ತಿ ಬಲ್ಲದ ಗುರುಟುಗೆ ಸನ್ಮಾನ. ಕೊಂಬದ ನಾದ ನಿನಾದ ಚೆಂಡದ ಸ್ವರ ಅಬ್ಬರಣೆ ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ಟನ ಬಲಿಪುದ ಬಿರ್ಸೆ ಚೆನ್ನಗೆ ಅರ್ಪಣೆ ಮಲ್ಪುನಂಚಿನ ಗೌರವ.
ಒಂಜಿ ಎಟ್ಟೆಗಳಿಗೆ ಪಿಲಾರು ಸಾಂತೂರು ಜವನೆರೆ ರಿಜಿಸ್ಟರ್ಡ್ ಮುದರಂಗಡಿ. ಇನಿ ಈ ಕಾರ್ಯಕ್ರಮದ ಆಯೋಜನೆ ಮಲ್ಪನ ಜೊತೆಟೆ ಕಮಲ ಕ್ಷೇತ್ರದ ಸಾಧನೆದ ಬೆನ್ನಿ ಬೆಂತು ನಂಚಿನ ಆ ಸಾಧಕ್ಕೆ ಚೆನ್ನಾಗಿ ಸನ್ಮಾನ ಮಲ್ಪಡು ಪನ್ಪುನಂಚಿನ ಒಂಜಿ ಅಂಗಲಾಪುಲ್ನ ದೀವೊಂದುಲೇರು ಬಂದುಲೆ. ಇನ್ನು ವಿಶೇಷದಾದ ಅಂದಿಕೆಂಡ ಪ್ರತಿ ಒಂಜಿ ಸಾಧನೆ ಮಲ್ದು ನಂಚಿನ ಒರಿ ವ್ಯಕ್ತಿಗೆ ಮನುಕುಲಕ್ಕೆ ಸನ್ಮಾನ ಮಲ್ಪುನವು ಅವು ಅಪರೂಪ ಅತ್ತೆ. ಅಂಡ ಎರ್ಲೆಗಿನಿ ಮೂಕ ಪ್ರಾಣಿಗಳ ಸನ್ಮಾನ ಮಲ್ಪೇರು ಪಂಡ ತುಳುನಾಡದ ಜವನೇರ್ನ ತುಳುನಾಡದ ಬಂಧುಲೇನ ಒಂಜಿ ಹೃದಯ ಆತೆ ಎಟ್ಟೆ ಅಂದ ಐತ ಅರ್ಥ. ದಯಂದ್ ಪಂಡ ಅವು ಎರೆಗಾಪುಣಂದು ಕೆಂಡ ಕಂಬಳ ಕ್ಷೇತ್ರದ ಸಾಧನೆ ಮಲ್ತಿನ ಮಾತ್ರ ಆ ಎರ್ಲೆಗೆ ಸನ್ಮಾನ ಆಪುಂಡು. ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ಟಿನ ಚೆನ್ನೆ ಸುರೂಕು ಸನ್ಮಾನ ಪಡೆ ನಾವು ನಾರಾವಿ ಬೊಟ್ಟು ಜವನೇರ ಆಯೋಜನೆ ಮಲ್ದನಂಚಿನ ಒಂಜಿ ಕೆಸರದ ಗೊಬ್ಬುಡು ಸುರೂತ ಸನ್ಮಾನ ಪಡೆದೆ. ಅವಿಡ್ದ ಬೊಕ್ಕ ನಿರಂತರವಾದ ಸನ್ಮಾನದ ಗೊಂಚಿಲು ಪಡೆಯಿನಂಚಿನ ಒಂಜಿ ಎರು ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ರಿ ಕಂಬಳ ಕ್ಷೇತ್ರದ ಬರೀ ಅಪ್ರತಿಮ ಸಾಧಕೆ. ಕಂಬಳ ಕ್ಷೇತ್ರಡೆ ಸಾಧನದ ಮುಟ್ಟುನಿ ಏರಿನಂಚಿನ ಬರೀ ಸಾಧಕೆ. ಬೊಂಬೈಡೆ ಹೋಟೆಲ್ದ ಉದ್ಯಮ ಮಲ್ತೊಂದು ಊರುಡು ಎರ್ಲಿನ ಸಾಕೊಂದು ಕಂಬಳ ಕ್ಷೇತ್ರದ ಭಾಗವಹಿಸ ಹೊಂದಿತ್ತನಾರೆ ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ರಿ. ಕಂಬಳ ಆಯೋಜನೆದ ಬರೀ ಛಲವಂತೆಂದಲ ಪಣುಲಿ. ದಯಂದಿಕೆಂಡ ಸುರುತ ಕರೆ ಒಂಜಿ ಪೋಂಡು ಐದು ಬೊಕ್ಕ ಕೊಡಂಜಿ ಕರೆ ಕಟ್ತದೆ ಕಂಬಳ ಮಲ್ತೀರಿ ಅವಲ ಅವು ನಾಗನ ಸಮಸ್ಯೆದವರ ಐಜಿ ಐದು ಬೊಕ್ಕ ಕುಡೊಂಜಿ ಕರೆ ಕಟ್ತದೆ ಮೂಜಿನೇ ಕರೆ ಕಟ್ತದೆ. ಆ ಕಂಬಳ ಕೂಟನು ಇನಿಕ್ಲ ಆಯೋಜನೆ ಮಲ್ತೊಂದುಲೇರೆ ಕಂಬಳ ಉರಿಯಡು ಕಂಬಳ ಬುಲೆವಡು ಪಣಮನಂಚಿನ ಒಂಜಿ ಛಲವಂತಿಕೆಡೆ ಕಂಬಳ ಆಯೋಜನೆ ಮಲ್ತೊಂದು ಇಪ್ಪಡಾರೆ ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ರೆ. ಕರ್ನಾಟಕ ಕ್ರೀಡಾರತ್ನ ಪ್ರಶಸ್ತಿ ಪಡೆಯಿರಿ. ಕಂಬಳಡು ಅಲ್ಪ ಅನ್ಯಾಯ ಆವೊಂದುಂಡ ಅಲ್ಪ ಬತ್ತದೆ ನ್ಯಾಯ ಒದಗಿಸಿದ ಕೊರಬಣಂಚಿನ ವರಿ ನ್ಯಾಯವಂತ ಏರೆಂದು ಕೆಂಡ ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ರಿ. ಎಂಗ್ಲಕಂದ್ರೆ ತೀರ್ಪುಗಾರನಗಳ ವರಿ ಮಾರ್ಗದರ್ಶನ ಕೊರಂದು ತಪ್ಪುನು ತೆರಿಪಾದು ಒಪ್ಪುನು ಮಾರಾದೆ ಎಂಗ್ಲೆ ಮಾತ್ರೆಗಳ ಮಾರ್ಗದರ್ಶನ ಕೊರಬಣಂಚಿನ ಬರಿ ಎಂಗ್ಲ ಗುರುಕುಲದ ಪಣಲಿ ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ರಿ. ಆರ್ನ ಜೋಕೆ ಮೋಕೆದ ಎರು ಅವು ಚೆನ್ನೆ ಬಲ್ಲುದೆಲ್ಲಿ ಬಾಗಡೆ ಬಾರ್ಕೂರು ಶಾಂತರಾಮ್ ಶೆಟ್ಟನ ಜೊತೆಗೆ ಇತ್ತೊಂದು 3 ವರ್ಷ ಸರಣಿ ಶ್ರೇಷ್ಠ ಬಹುಮಾನ ಪಡೆಯಿನ ಎರು. ಕಡಂದಲ ಮುಡ ಬಿಟ್ಟು ವಿಶ್ವನಾಥ ಕಾಳುಪಾರಣ ಇಲ್ಲಾರ್ದೆ ಅವು ಬಾರ್ಕೂರು ಶಾಂತರಾಮ್ ಶೆಟ್ಟನ ಇಲ್ಲಾಡೆ ಪೋಂಡು. ಅಬಿಡ್ ಬೊಕ್ಕ ಬಲ್ಲುದೆಲ್ಲಿ ಬಾಗಡೆ ಬೊಲ್ಲನ ಜೊತೆಗೆ ಸಾಧನೆ ಮಲ್ತನೆ. ಅಬಿಡ್ದು ಬೊಕ್ಕ ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ಟನ ಇಲ್ಲಡೆ ಬತ್ತು ಸೇರಿಡೆ. ಆರ್ನ ಜೋಕೆ ಮೋಕೆದ ಎರುವಾದ ಆರ್ನ ಜೊತೆಗೆ ಇತ್ತೊಂದು ಕಮಲ ಕ್ಷೇತ್ರಡೆ ಸರಣಿ ಶ್ರೇಷ್ಠ ಬಹುಮಾನ ಪಡೆ ನೆಂಚಿನ ಎರು ಬಲ್ಲದ ಮಲ ವಿಭಾಗಡೆ ಅವು ಚೆನ್ನೆ. ಚೆನ್ನೆ ಮಲ್ದ ನಂಚಿನ ಸಾಧನೆ ಏಪಲ ಮದಪರ ಆವಂದಿನ ಬಚ್ಪ ಗಂಡ ಬಿಟ್ಟುದ ರಾಜೆಯಾದಿಪ್ಪು ಅತ್ತ ನನ್ನ ರಾಕೆಟ್ ಮೋಡೆಯಾದಿಪ್ಪು ಅತ್ತ ನನ್ನ ಪಾಂಡುನ ಜೊತೆಟೆ ಸಮದಂಡಿಯಾದ ಪಾರ್ದೆ ಬಹುಮಾನ ಗಿಟ್ಟಿಸದ ಕೊರ್ಪಣಂಚಿನ ಒಂಜಿ ಸಾಧಕೆ ಇತ್ತಂಡ ಅವು ಕೊಳಚೂರು ಕೊಂಡೊಟ್ಟದ ಚೆನ್ನೆಯರು. ಕೇವಲ ಬಲ್ಲಡ ತಂದೆ ನಾವರ್ದಮಲ ವಿಭಾಗದ ಸ್ಪರ್ಧೆ ಮಾಡ್ತದೆ. ನಾವರ್ದಮಲ ವಿಭಾಗದ ಮಾಕಲಿ ಬೆಟ್ಟದ ಪುದಾಡಾದಿಪ್ಪು ಬೋಳದ ಗೊತ್ತದ ಪುದಾರ್ದಗ್ಲೆ ಪುದರ್ಗಾದಿಪ್ಪು ಇಂಚಿತ್ತನ ಪುದ ಮನೆತನಗಳ ಒಂಜಿ ಹಿರಿಮೇನೆ ದೆತ್ತ ಕೊರ್ನೆಂಚಿನ ಎರು ಇತ್ತಂದಂಡ ಅವು ಕೊಳಚೂರು ಕೊಂಡೊಟ್ಟದ ಚೆನ್ನೆ.
ಇನ್ನಿಕಲ 25 ವರ್ಷ ಅಂಡಲ್ಲ ಆ ಬಾರಿ ಮುಗ್ಧತೆ ಇರುವಾದು ಈ ತೆಲ್ಲೆ ಜೋಕುಲ್ಲ ಐನ ಪೋದು ಪತ್ತಂದಂಡ ಅವು ತಾಡಂದು ಜೋರು ಮಲ್ಪಂದು ಆ ಜೋಕುಲ್ಲ ಪಿರಾಡೆ ಬರ್ಪುಣಂಚಿನ ಎರು ಎರ್ಲು ಮಾತ್ರ ತಾಡುವ ಪನ್ಪುಣ ಎಂದ ಆಂಡ ಚೆನ್ನೆ ಒವೇ ಒಂಜಿ ವ್ಯಕ್ತಿಗೆ ತಾಡಂದು ಒವೇ ಒಂಜಿ ವ್ಯಕ್ತಿಗೆ ಅನ್ಯಾಯ ಮಲ್ಪಂದು ಅಂಚಿತ್ತನ ಒಂಜಿ ಎರು ಇತ್ತಂದಂಡ ಅವು ಚೆನ್ನೆ ಕಂಬಳ ಕ್ಷೇತ್ರದ ಕಂಬಳ ಸಾಮ್ರಾಟ್ ಪನ್ಪುಣಂಚಿನ ಒಂಜಿ ಪ್ರಶಸ್ತಿನ ಪಡೆಯಿನಂಚಿನವರು ಪುಗಾರ್ತಿದೇರು ಚೆನ್ನೆ. ಆ ಚೆನ್ನಗೆ ಇನಿ ಸನ್ಮಾನ ಮಲ್ಪುನಂಚಿನ ಅಪರೂಪದ ಕ್ಷಣ ನಮ್ಮ ಪಾಲು ಕೊಡ್ದು ಬೈದಿನಿ. ಇನಿ ರಡ್ಡು ಜನ ಲವಣ್ಯ ಬೊಕ್ಕ ಮದನ್ನೆ ಆ ಎರು ಇನಿ ತಾಡು ಜೋರು ಮಲ್ಪುನು ತಾಡುನಂತೆ ಐಕ್ ಪೆಟ್ಟದ ಬೋಡಿಗೆ ಜಾಸ್ತಿ ಕರೆಕ್ಟ್ ಒಂಚೂರು ಜೋರು ಮಲ್ಪುಂದಂಡ ಐನಿ ತಂಕೋಡು ಉತ್ತವನಂಚಿನ ರಡ್ಡು ಜನ ಲವಣ್ಯ ಬೊಕ್ಕ ಮಧುವನ್ನೇ ಇನಿ ಸನ್ಮಾನ ಆಪುನ ಪೊರ್ತುಲ್ಲ ಅಗ್ಲ ಬೈದೇರಿ. ಕೊಳಚೂರು ಕೊಂಡೊಟ್ಟ ಪರಿವಾರ ವರ್ಗದಗಳ ಮಾತೆಲ್ಲ ಬೈದೇರಿ. ಮನೆತನದಗಳ ನಮಗ ಸಂಪೂರ್ಣ ವಾಣಿಜ್ಯನ ಸಹಕಾರ ಉಂಡು. ಇಂಚಿತ್ತಿನ ಎನ್ನ ಎರ್ಲೆಗೆ ಒಂಜಿ ಎರುಕು ಒಂಜಿ ಸನ್ಮಾನ ಮಲ್ಪುನ ಅಂಚಿನ ಸುಂದರ ಗಡಿಗೆ ನಮ್ಮ ಪಾಲು ಕೂರ್ದು ಬೈದಿನಿ. ಅಂಚಿತ್ತಿನ ಸಾಧಕನ ಒಂಜಿ ತಮ್ಮಣದ ಓಲೆ ನಮ್ಮ ಎದುರು ಐವಿನ ಸಂಪೂರ್ಣವಾದ ಕೆನಗ ಸನ್ಮಾನಕ್ಕೆ ನಮ್ಮ ಮಾತೆಲ್ಲ ಸಾಕ್ಷಿ ಹಾಕ ಪಂಡ್ಮನಂಚ ವಿನಂತಿ ಮಾಡ್ತದೆ.